ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಶುಭಾಶಯ ಕೋರಿರ್ತಕ್ಕಂಥ ವಿಶೇಷ ಸಂದರ್ಭದಲ್ಲಿ, ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಪಕ್ಷದ ಮತ್ತು ವೈಯಕ್ತಿಕವಾದಂಥ ಅಭಿಮಾನಿಗಳಿಗೆ ಎಲ್ರಿಗೂ ನಾನು ಆಭಾರಿಯಾಗಿರ್ತೇನೆ. ಅವರೆಲ್ರಿಗೂ ನಮ್ಮ ತಾಯಿ ಚಾಮುಂಡೇಶ್ವರಿ ಮತ್ತು ನಮ್ಮ ಅಂಬಾಮಹೇಶ್ವರಿ ಸನ್ಮಂಗಳವನ್ನು ಉಂಟು ಮಾಡಲಿ ನನ್ನ ಜೊತೆಗೆ ಅಂತೇಳಿ ನಾನು ಕೇಳ್ಕೊತೀನಿ.
ಸರ್, ಈಗ ಪಕ್ಷ ಭೇದ ಮರ್ತಿ ರಾಜಣ್ಣನ ಇಷ್ಟಪಡ್ತಕ್ಕಂಥ
ಪಕ್ಷ ಭೇದ ಮರೆತು ನನ್ನನ್ನು ಬಂದಿದ್ದಾರೆ, ಕಂಡಿದ್ದಾರೆ, ಅಭಿನಂದಿಸಿದ್ದಾರೆ. ಫೋನ್ನಲ್ಲಿ ಕೂಡ ಕೆಲವರೆಲ್ಲ, ಮತ್ತು ಈಗ ವಾಟ್ಸಪ್ಪು ಫೇಸ್ಬುಕ್ಗಳೆಲ್ಲ ಇದ್ದಾವೆ, ಅದಕ್ಕೇನು ಪಕ್ಷ ಭೇದ ಇಲ್ಲ. ಭಾಳಷ್ಟು ಜನ ಬೇರೆ ಬೇರೆ ಪಕ್ಷಗಳಿಂದ. ಆಮೇಲೆ ನನ್ನ ಹತ್ರ ಸ್ವಲ್ಪ ಜಾತಿ ಕುಲ ಆಗುವ ಹತ್ರ ಕಡಿಮೆ. ಸೊ ನಾನು ಒಕ್ಕಲಿಗನಾಗಿ ಹುಟ್ಟಿದ್ರು ಕೂಡ ನಾನು ಬೆಳ್ಕೊಂಡಿದ್ದು ಕೆಳವರ್ಗದವು, ನಾವೆಲ್ಲ ಹಳೆ ಜಮೀನ್ದಾರಗಳಾದ್ರಿಂದ ನಮ್ಮ ಕಾಲೋನಿಯವರು ನಾವು ಏನು SC STಗಳು ಜೊತೆಯಲ್ಲೇ ಬೆಳ್ಕೊಂಡು ಬಂದಿದ್ದೀವಿ, ಅವರು ನಮ್ಮ ಜೊತೆಯಲ್ಲೇ ಬೆಳ್ಕೊಂಡು ಬಂದಿದ್ದಾರೆ. ಅವ್ರು ಅದೇ ವಿಶ್ವಾಸದಲ್ಲೂ ಕೂಡ ಇವತ್ತು ಬಂದಿದ್ದಾರೆ, ಇವತ್ತು ನನ್ನ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ನಾನು ಅವರನ್ನು ಬೇರೆ ಏನು ಯಾರ್ಯಾರು ಯಾವ ರೀತಿ ಕಾಣ್ತಾರೋ ಗೊತ್ತಿಲ್ಲ ನನಗೆ. ಅವರು ನಮ್ಮ ಅಣ್ಣ ತಮ್ಮಂದಿರತ್ತೆ ಅವತ್ತಿಂದನೂ ಇದ್ದಾರೆ, ಇವತ್ತು ನಾವು ಅವ್ರ ಜೊತೆಯಲ್ಲಿ ಹಾಗೇ ಇದ್ದೇನೆ, ಅವರು ನಮ್ಮ ಜೊತೆಲಿ ಹಾಗೇ ಇದ್ದಾರೆ. ಹಾಗಾಗಿ ನಾನು ಅವ್ರಿಗೂ ಕೂಡ, ನಾವು ಅಲ್ಲಿ ಒಂದು ದೇವಸ್ಥಾನ ಮಾಡ್ತಾಯಿದ್ವಿ, ಬಂಡಿ ಮಹಾಕಾಳಿ ಅಂತೇಳಿ. ಅಲ್ಲಿ ಅಣ್ಣಮ್ಮನ ದೇವಸ್ಥಾನ ಮಾಡಬೇಕು ಅಂತಿದ್ವಿ, ಯಾಕೋ ತಾಯಿದು ಆಗಲಿಲ್ಲ. ಸುಮಾರು 1.5 ವರ್ಷ ಸತಾಯಿಸ್ತು. ದೇವ್ರುಗಳಲ್ಲೂ ಏನೇನೋ ಇದೆ, ನಮ್ಗೆ ಏನೂ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಈಗ ಬಂಡಿ ಮಹಾಕಾಳಿ ಮಾಡೋಣ ಅಂದ ತಕ್ಷಣ ಒಪ್ಕೊಂಡು ಈಗ ಅದನ್ನು ಮಾಡ್ತಾಯಿದ್ದೀವಿ ಅವ್ರ ಕಾಲೋನಿನಲ್ಲಿ. ಅವರೆಲ್ಲರೂ ಕೂಡ ಸೇರಿಕೊಂಡಿದ್ದಾರೆ. ಆ ಮೂಲಕ ದೇವರು ತಾಯಿ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಅವಳಿಗೂ ನಾನು ವಂದಿಸಿ, ನಾನು ತಾಯಿ ಪೊಡಮಟ್ಟವಳ ಪಾದ ಪದ್ಮಗಳಲ್ಲಿ ಸೊ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ಇವತ್ತು ಸಿ.ರಾಜಣ್ಣವರ ಹುಟ್ಟುಹಬ್ಬ ಇದೆ. ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಒಳ್ಳೆಯದಾಗಲಿ. ಅವರು ಹಿರಿಯ ನಾಯಕರಿದ್ದಾರೆ, ಒಳ್ಳೆಯದಾಗಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ಹುತ್ರಿದುರ್ಗ ಸಂರಕ್ಷಣಾ ಸಮಿತಿ ನಮ್ಮ ಸಂಘಟನೆ ಇರೋದ್ರಿಂದ ರಾಜಣ್ಣವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು.